ನಿನ್ನ ಆಶ್ರಯಿಸುವೆ.
ಹೌದು.
ಹಾ, ನೀವು ಒಂದು ರಿಕ್ವೆಸ್ಟ್ ಮಾಡಿದಕ್ಕೆ ನಿಮ್ಮ ಹೆಂಡತಿ ಒಂದು ಹಾಡು ಹಾಡಿಬಿಟ್ರು.
ಹಾಂ, ಆಯ್ತು, ಒಳ್ಳೆಯದಾಯ್ತು.
ಒಳ್ಳೇದಾಗಿದೆ ಅಲ್ಲ?
ಹೌದು.
ಹೇಗಾಗಿದೆ? ಒಂದು ಹಾಡು ಹಾಡುದಾದ್ರೆ ಹಾಡಿ, ಬರ್ತೇನೆ.
ಹಾಂ, ಈಗ ಒಂದು ಇನ್ನೊಂದು ಡ್ಯಾನ್ಸಿದು ಹಾಡು ಹೇಳ್ತೇನೆ ನಾನು.
ಹ್ಮ್
ಅದು ನಾವು ಶಾಲೆಗೆ ಹೋಗುವಾಗ ಪುಣ್ಮಾಮ ನಮಗೆ ಡ್ಯಾನ್ಸ್ ಎಲ್ಲ ಕಲಿಸಿದ್ದು.
ಹ್ಮ್ ಆಮ್ಚಿ ಸ್ಪೆಷಲ್ ಗಂಟೆ ಬುತ್ತಿ ರೆಡಿಯಾಗಿದೆ ಈಗ. Friends, Parna herbal hair oil ನಮ್ಮದೇ ಆದ home product, hundred percent natural, zero percent chemical. ನಿಮಗೇನಾದರೂ ತಲೆಗೂದಲು ಉದುರುವ ಸಮಸ್ಯೆ ಇದೆಯಾ? ಇಲ್ಲವೇ ತಲೆಗೂದಲೆಲ್ಲ ಅತಿ ಬೇಗನೆ ಬೆಳ್ಳಗಾಗ್ತಾ ಇದೆಯಾ? ಇಲ್ಲವೇ ಕಪ್ಪನೆಯ ದೃಢವಾದ ಕೂದಲು ಬೇಕು ಅಂತ ಎಷ್ಟೋ ಸಲ ಆಲೋಚಿಸಿದ್ರು, ಏನೇ ಪ್ರಯತ್ನ ಮಾಡಿದರೂ ಅದು ಸಫಲ ಆಗ್ತಾ ಇಲ್ವಾ? ಹಾಗಾದರೆ ತಡ ಯಾಕೆ? ನಮ್ಮ ಬಳಿ ಇದೆ ಅತ್ಯಂತ ಪರಿಣಾಮಕಾರಿಯಾದ ಅತ್ಯದ್ಭುತವಾದ ರಿಸಲ್ಟನ್ನು ಕೊಡುವಂಥ ಪರ್ಣ ಹರ್ಬಲ್ ಹೇರ್ ಆಯಿಲ್. ಈ ಎಣ್ಣೆಯನ್ನು ಒಂದು ಚೂರು ತಗೊಂಡು ನೆತ್ತಿಯಲ್ಲಿ ಎವ್ರಿ ರೂಟ್ಸ್ಗೂ ಒಳ್ಳೆ ಮಸಾಜ್ ಕೊಡಿ. ಸಖತ್ತಾದ ರಿಸಲ್ಟನ್ನು ನೀವು ಖಂಡಿತವಾಗಿಯೂ ಅತಿ ಬೇಗನೆ ಕಾಣ್ತೀರಿ. ಯಾವುದೇ ಕಾಡಿಗೋಗಿ ಯಾವುದೇ ಸೊಪ್ಪನ್ನು ತರುವ ಅಗತ್ಯವಿಲ್ಲ. ಹದಿನೆಂಟು ಬಗೆಯ ಔಷಧೀಯ ಗುಣಗಳಿರುವ ಸಸ್ಯಗಳನ್ನು ಹಾಕಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆದ ಆರ್ಗ್ಯಾನಿಕ್ ನಾವು ಮಾಡಿರುವಂಥ ಈ ಹರ್ಬಲ್ ಹೇರ್ ಆಯಿಲನ್ನು ಒಮ್ಮೆ ಬಳಸಿ ನೋಡಿ. ನಿಮಗೇನಾದರೂ ಎಣ್ಣೆಯನ್ನು ಆರ್ಡರ್ ಮಾಡಬೇಕಾದ್ರೆ ಇವತ್ತೇ ನೀವು ಆನ್ಲೈನ್ ಆ್ಯಪ್ಗಳಾದ ಅಮೆಝಾನ್, ಜಿಯೋ ಮಾರ್ಟ್, ಮೀಶೋದಲ್ಲಿ ಆರ್ಡರ್ ಕೊಡಿ. ಅತಿ ಬೇಗನೆ ನಿಮ್ಮ ಅಡ್ರೆಸ್ಗೆ ಎಣ್ಣೆ ಬಂದು ತಲುಪುತ್ತೆ. ನೀವು ಬಳಸಿ, ನಿಮ್ಮವರಿಗೂ ತಿಳಿಸಿ. ಹಾಗಾದರೆ ತಡ ಯಾಕೆ? ಪರ್ಣ ಹರ್ಬಲ್ ಹೇರ್ ಆಯಿಲ್ ಅಂತ ಇವಾಗಲೇ ಟೈಪ್ ಮಾಡಿ. ನಾನು ಹೇಳಿರುವಂಥ ಆನ್ಲೈನ್ ಆ್ಯಪ್ಗಳಲ್ಲಿ ನೀವು ಆರ್ಡರ್ ಮಾಡಿ. ಓಕೆ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಎಲ್ಲರಿಗೂ ನಮಸ್ಕಾರ, Kinis Vasariಗೆ ಸ್ವಾಗತ. ಇವತ್ತು ಅಮ್ಮ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದಾರೆ, ಮಳೆಗಾಲದ್ದು.
ಗಂಟೆ ಬುತ್ತಿ ಅಂತ ಮಾಡ್ತೇವೆ ಇವತ್ತು ನಾವು.
ಗಂಟೆ ಬುತ್ತಿ, ತೇಟ್ಲದ್ದು ಬುತ್ತಿ.
ಹೌದು,
ಬುತ್ತಿ ಅಂದ್ರೆ ಡಬ್ಬ ಅಲ್ಲ, ಹಾ ಒಂದು
ಡಬ್ಬ ಅಲ್ಲ, ಅದು ನಮ್ಮ ಜಾತಿಯಲ್ಲಿ ಹಾಗೆ ಹೇಳುದು, ಎಲ್ಲ ಹೇಳ್ತಾರೆ.
ಹೇಳು. ತೇಟ್ಲದ್ದು ಮೊನ್ನೆ ಸುಕ್ಕ ನಾನು ಆಲ್ರೆಡಿ ಹಾಕಿದ್ದೇನೆ. ತೇಟ್ ಹಾ ನೋಡಿ, ಈಗ ಇಲ್ಲಿ Thetla ಅಂದ್ರೆ ಈ ಗಂಟು ನಾಟ್ಸ್ ಕೆಸುವಿನೆಲೆದ್ದು ಮಾಡಿಟ್ಟಿದ್ದಾರೆ. ಇದನ್ನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ಯಾವ ರೀತಿ ಅಂತೇಳಿ. ಹಾ, ಇದಕ್ಕೆ ಎಂತೆಲ್ಲ ಬೇಕು?
ಅದಕ್ಕೆ ಅಂಬಟೆ ಅಮಟೆಕಾಯಿ, ಹಲಸಿನ ಬೀಜ, ಇದರಲ್ಲಿ ಹತ್ತು ಉಂಟು.
ಹ್ಮ್ ಎಷ್ಟು ಅದೊಂದು ಹಾಕಿದ್ದು?
ಅಂದರೆ ಅದು ಸ್ವಲ್ಪ ಖಾರ ಆಗಬೇಕು, ಅದು ಒಂದು ಮೂವತ್ತು ನಲವತ್ತು ಇರ್ಬೋದು.
ಹ್ಮ್ ಇದೊಂದು ಅಂದಾಜು. ಹ್ಮ್ ಹ್ಮ್
ಮತ್ತು ಇದು ಅದಕ್ಕೆ ಕಣಿಲೆ ಸ್ವಲ್ಪ ಹಾಕಬೇಕು, ಒಳ್ಳೆಯದಾಗ್ತದೆ.
ಹ್ಮ್ ಇದು ಎಂತ? ಹಲಸಿನ.
ಹಲಸಿನ ಬೀಜ ಅದು ತುಂಡು ಮಾಡಿ ಹಾಕುದಲ್ಲ, ಗುದ್ದಿ ಹುಡಿ ಹುಡಿ ಮಾಡಬೇಕು.
ಹ್ಮ್ ಹಾ ಹಾ ಗುದ್ದಿ ಈ ರೀತಿ ಹುಡಿ ಹುಡಿ ಮಾಡಿಟ್ಟಿದ್ದಾರೆ.
ಹೌದು, ಹುಡಿ, ಹೌದು.
ಹ್ಮ್ ಕಣಿಲೆ ಈ ಸಲದ್ದು ಮಸ್ತ್.
ಆಮೇಲೆ ಕಣಿಲೆ, ಇಲ್ಲಿ ಕೊತ್ತಂಬರಿ ಎಲ್ಲ ಬೇಯಲಿಕ್ಕೆ ಇಡಬೇಕು.
ಹ್ಮ್ ಹ್ಮ್
ಹಲಸಿನ ಬೀಜ, ಅಮಟೆಕಾಯಿ, Thetla ಮತ್ತು ಕಣಿಲೆ, ಉಪ್ಪು ಹಾಕಿ ಬೇಯಲಿಕ್ಕೆ ಇಡಬೇಕು.
ಹ್ಮ್ ಕಣಿಲೆ. ಓಕೆ. ಹ್ಮ್ ಹ್ಮ್ ಮಂಗಳೂರಿನವರಿಗೆ ಮಳೆಗಾಲದಲ್ಲಿ ಡೈಲಿ ಹಬ್ಬವೇ. ಅಷ್ಟು ಸಹ ಎಲ್ಲ ಎಂತ ಬೇಕು ಎಲ್ಲ ಈಗ ಇನ್ನು ಮಳೆಗಾಲದಲ್ಲಿ ಸಿಗುವುದು.
ಈಗ ನೋಡು, ಅಮಟೆಕಾಯಿ ಹಾಕಿದೆ,
ಹ್ಮ್ ಹಲಸಿನ ಬೀಜ ಗುದ್ದಿ ಪುಡಿ ಮಾಡಿ ಇಟ್ಟಿದ್ದಾರೆ. ಹ್ಮ್
ಕಣಿಲೆ ತೊಳೆದಿಟ್ಟಿದ್ದೇನೆ ಎರಡೆರಡು ಸರಿ.
ಹ್ಮ್
ಕೆಲವರು ಒಂಚೂರು ಬೆಲ್ಲ ಹಾಕ್ತಾರೆ, ಅದು ಟೇಸ್ಟ್ ಆಗುದಿಲ್ಲ ಬೆಲ್ಲ ಹಾಕಿದರೆ.
ಹ್ಮ್ ಹ್ಮ್
ಬೆಲ್ಲ ಹಾಕಬಾರ್ದು, ಅಂದರೆ ಹಲಸಿನ ಬೀಜ ಸಿಹಿ ಇರ್ತದಲ್ಲ.
ಹೌದು.
ಹ್ಮ್ ಈಗ ನೀರು ಹಾಕಿ.
ಈಗ ನೋಡಿ, ನೀರು ಹಾಕಿದ್ದೇನೆ.
ಹ್ಮ್ ಹ್ಮ್
ಈಗ ಉಪ್ಪು ಹಾಕಬೇಕು. ನೋಡು, ಇಷ್ಟು ಉಪ್ಪು ಹಾಕಬೇಕು ರೊಕ್ಕದು.
ರುಚಿಗೆ ತಕ್ಕ ಉಪ್ಪು ಅಷ್ಟೇ.
ಮತ್ತೆ ಬೇಕಾದರೆ ನಿಮಗೆ ಹಾಕ್ಕೊಳ್ಬೋದು ಚಪ್ಪೆ ಇದ್ದರೆ.
ಈಗ ಇದು ಎಷ್ಟು ವಿಸಿಲ್ ಕೂಗಿಸ್ಬೇಕು?
ಮೂರು ಮೂರು
ಮೂರು ಸೀಟಿ ಕೂಗಿಸ್ಬೇಕಿದು.
ಹೌದು.
ಕಲ್ಲಡಿ ಹೋದಾಗೆ ಆಗ್ಬೇಕಾ?
ಇಲ್ಲ ಇಲ್ಲ, ಅದು ಅಷ್ಟು ಆಗುದಿಲ್ಲ ಹಾಗೆ.
ಹಾಗೇನಿಲ್ಲ ಅಲ್ಲ. ಈಗ ಆಯಿತು.
ಮಸಾಲೆ ಒಂದು ಇದು ಘಾಟಿ ಮೆಣಸು ಮತ್ತು ಊರ ಮೆಣಸು.
ಮಸಾಲೆಗೆ ಎಂತ ಎಲ್ಲ ಬೇಕು? ಹ್ಮ್ ಊರಮೆಣಸು. ಹ್ಮ್
ಊರ ಅಂದರೆ ಇದು ಉಡುಪಿ ಮೆಣಸು ನಾವು.
ಹೌದು, ಹಾಂ, ಪರೆಕಾಳು.
ಹೌದು ನೋಡಿ, ಎಷ್ಟು ಹಾಕ್ತೇನೆ ನಾನು. ಸ್ವಲ್ಪ ಖಾರ ಆಗಬೇಕದು, ಒಳ್ಳೆಯದಾಗ್ತದೆ.
ಹ್ಮ್ ಎಷ್ಟು ಅಂದರೆ ಎಷ್ಟು? ಒಂದು ಘಾಟಿ ಮೆಣಸು ಹದಿನೈದಾ?
ಒಂದು ಹಾಂ ಹದಿನೈದು, ಹೌದು, ಏಳೆಂಟು ಹಾಕಿದ್ದೇನೆ.
ಊರ ಮೆಣಸು ಒಂದು ಏಳೆಂಟು. ಹ್ಞೂ ಹ್ಞೂ
ಮತ್ತು ಹಸಿ ಕೊತ್ತಂಬರಿ
ಹ್ಞೂ ಹಸಿ ಕೊತ್ತಂಬರಿ ಎಷ್ಟು?
ತಿನ್ನುವ ಸ್ಪೂನಲ್ಲಿ ಎರಡೂವರೆ ಸ್ಪೂನ್ ಹಾಕಿದ್ದೇನೆ. ಇದು ಸ್ವಲ್ಪ ಜಾಸ್ತಿ ಅಲ್ವಾ ಮಾಡೋದು, ಸ್ವಲ್ಪ ಅಲ್ಲಲ್ಲ.
ಎರಡು. ಹ್ಞೂ
ಇಷ್ಟು ಅರಸಿನ.
ಈಗ ಮಸಾಲೆಗೆ ಮೆಣಸು, ಕೊತ್ತಂಬರಿ, ಹಸಿ ಕೊತ್ತಂಬರಿ ಹಾಕಿದ್ದು, ಅರಶಿನ.
ಹೌದು, ಇಷ್ಟು ಕರಿಬೇವು ಹಾಕಬೇಕು, ತುಂಬ ಹಾಕಬಾರ್ದು, ಇಷ್ಟೇ ಹಾಕಬೇಕು.
ಹಾಂ ಹ್ಞೂ ಹ್ಞೂ
ಈಗ ನಾವು ತೆಂಗಿನ ತುರಿ ಹಾಕುವ.
ಹ್ಞೂ ಈಗ
ಈಗ ಒಂದು ಕಾಯಿದ್ದು ತುರಿ ಉಂಟು ಇದರಲ್ಲಿ.
ಓಕೆ, ಹಾಂ, ಒಂದು ತೆಂಗಿನಕಾಯಿಯ ತುರಿ.
ಹೌದು, ಇಷ್ಟು ಹಾಕಬೇಕು. ಹೌದು, ಇಷ್ಟು ಹಾಕಬೇಕು ಅದಕ್ಕೆ.
ಹ್ಞೂ ಮಸಾಲೆ ತರತರಿಯಾ?
ಹೌದು, ತರ್ತರಿ ಅಲ್ಲ, ನೈಸ್ ಸಹ ಅಲ್ಲ, ಮೀಡಿಯಮ್.
ಮೀಡಿಯಮ್.
ಹೌದು
ಸ್ವಲ್ಪ ನೀರು ಹಾಕೊಂಡು ರುಬ್ಬಬೇಕು.
ಹೌದು,
ಈಗ ಮಸಾಲೆ ರೆಡಿಯಾಗಿದೆ. ಈಗ ಇಲ್ಲಿ ಸಿಪ್ಪೆ ಸುಲಿದ ಬೆಳ್ಳುಳ್ಳಿ ಸಾಧಾರಣ ಒಂದು ಎರಡು ಗಡ್ಡೆಯಷ್ಟು ತಗೊಂಡಿದ್ದಾರೆ.
ದೊಡ್ಡ ದೊಡ್ಡದು ಅದು.
ಹ್ಮ್ ಸಿಪ್ಪೆ ಎಲ್ಲ ಸುಲಿದಿಟ್ಟಿದ್ದಾರೆ.
ಹ್ಞೂ ಹೌದು.
ಹಾಗೆ ಇದನ್ನೀಗ ಚಂದ ಮಾಡಿ ಗುದ್ದಿ ತರ್ತಾರೆ. ಈಗ ಇದು ಬೆಂದು ಈ ರೀತಿಯಾಗಿದೆ. ಇದಕ್ಕೆ ಈಗ ಮಸಾಲೆ ಹಾಕ್ಬೇಕಲ್ಲ.
ಮಸಾಲೆ ಮತ್ತು ಬೆಳ್ಳುಳ್ಳಿ ಹಾಕಬೇಕು.
ಹ್ಮ್
ನೋಡಿ, ಬೆಳ್ಳುಳ್ಳಿ ಹಾಕ್ತೇನೆ.
ಹಾ, ಹಸಿ ಬೆಳ್ಳುಳ್ಳಿ.
ಹೌದು, ಗುದ್ದಿ ಹಾಕಬೇಕು.
ಹ್ಮ್ ಈಗ ಇಲ್ಲಿ ಸಿಪ್ಪೆ ಸುಲಿದು ಜಜ್ಜಿಟ್ಟ ಹಸಿ ಬೆಳ್ಳುಳ್ಳಿ ಹಾಕಿದ್ದಾರೆ. ಈಗ ನೆಕ್ಸ್ಟ್ ಮಸಾಲೆಯ
ಹೌದು, ಮಸಾಲೆ ಮಸಾಲೆ ಹಾಕಬೇಕು.
ನೋಡಿ, ಈಗ ಮಸಾಲೆ ಹಾಕಿ ಚಂದ ಈ ರೀತಿ ಮಿಕ್ಸ್ ಮಾಡಬೇಕು.
ಈಗ ತುಂಬ ನೀರು ಹಾಕಲಿಕ್ಕಿಲ್ಲ, ಅದು ಬೆಂದ ನೀರೇ ಸ್ವಲ್ಪ ಇರ್ತದಲ್ಲ.
ಹ್ಮ್ ಹ್ಮ್
ಮಸಾಲೆಯನ್ನು ಕಡ್ದದ್ದು ಹಾಗೆ ಬೆಳ್ಳುಳ್ಳಿ ಮತ್ತು ಅದು ಮಸಾಲೆ ಹಾಕಿ ಕುದಿ ಕುದಿ ಬಂದರೆ ಆಯಿತು.
ಕುದಿ ಬಂದ್ರೆ ಆಯ್ತು.
ಅದಕ್ಕೆ ಇನ್ನು ಸ್ವಲ್ಪ ಕುದಿ ಮೀಡಿಯಮ್ ಬರುವಾಗ ತೆಂಗಿನ ಎಣ್ಣೆ ಹಾಕಬೇಕು.
ಹ್ಮ್ ಓಕೆ.
ಹೌದು, ಈಗ ನೋಡಿ, ಇದಕ್ಕೆ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ.
ಹ್ಮ್ ಒಗ್ಗರಣೆ ಎಲ್ಲ ಓಕೆ.
ಹೌದು, ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಲಿಕ್ಕಿಲ್ಲ, ಅದು ಬೇರೆನೇ ಪದ ರೆಸಿಪಿ, ಇದು ಬೇರೆನೇ ರೆಸಿಪಿ.
ಇದು ಗಂಟೆಯ ಬುತ್ತಿ.
ಹೌದು, ಗಂಟೆ ಬುತ್ತಿ.
ಹ್ಮ್ ಬುತ್ತಿ ಅಂದ್ರೆ ಡಬ್ಬ ಅಲ್ಲ, ಬುತ್ತಿ ಅಂತ ಮಾಡುದು ನಾವು ಸುಕ್ಕದ ಹಾಗೆ ಸ್ವಲ್ಪ.
ಹೌದು, ಸ್ವಲ್ಪ ಖಾರ ಹುಳಿ ಒಳ್ಳೇದಾಗಬೇಕು ಇದಕ್ಕೆ. ಹುಳಿ ಎಲ್ಲ ಹಾಕಲಿಕ್ಕಿಲ್ಲ, ಅಮಟೆಕಾಯಿ ಮಾತ್ರ.
ಇದಕ್ಕೆ ಇವತ್ತು ಎಂತ ಕಾಂಬಿನೇಷನ್ ಮಳೆಗಾಲದ್ದು ಸ್ಪೆಷಲ್
ಮಳೆಗಾಲದ್ದು ಹುರುಳಿ ಸಾರು, ಹುರುಳಿ ಸಾರು ಅದು ಮ್ಯಾಚ್.
ಎಂತ? ಹಾ, ಕುಡುತ್ತ ಕಡಿ.
ಮತ್ತು ಬೆಳಿಗ್ಗೆ ಗುಂಡ ಮಾಡಿದ್ದೇನೆ.
ಬಿಸಿ ಬಿಸಿ ಹುರುಳಿಕಾಳಿನ ಸಾರು ರೆಡಿಯಾಗಿದೆ. ಅದರ ಜೊತೆ ಎಂತ? ಹಾ, ಬೆಳಿಗ್ಗೆ ಗುಂಡ ಮಾಡಿದ್ದು, ಗುಂಡ ಸಹ ರೆಡಿಯಾಗಿದೆ ಇಲ್ಲಿ ಕೊಟ್ಟಿಗೆ.
ಗುಂಡ ಇವತ್ತು ಕಾಪಿಗೆ ಗುಂಡ ಮತ್ತು ಚಟ್ನಿ. ಹೌದು,
ಊಟ ಮಾಡುದಿಲ್ಲ.
ಹ್ಮ್ ಟೇಸ್ಟ್ ನೋಡುವ ಈಗ. ಬಾರ್ಲ ಸೂಪರ್ ಆಗಿದೆ ಆಯ್ತಾ?
ಹೌದಾ?
ಹ್ಮ್
ಉಪ್ಪು ಎಲ್ಲ ಸರಿ ಉಂಟಾ?
ಒಳ್ಳೆದಾಗಿದೆ, ಉಪ್ಪು ಸಹ ಸರಿ ಉಂಟು, ಎಲ್ಲ ಸರಿ ಉಂಟು. ನೀವು ಮಾಡಿದ ಮೇಲೆ ಹೇಳ್ಬೇಕಾ?
ಹೌದಾ? ಹೌದು
ಅದೇ ಹೇಳಿದ್ದು, ಮಂಗಳೂರಿನವರಿಗೆ ಮಳೆಗಾಲ ಬಂದ್ರೆ ಹಬ್ಬದಾಗೆ ಎಲ್ಲ ಸಿಗ್ತದೆ ಊರಲ್ಲಿ.
ಹೌದು, ಎಲ್ಲ ಸಿಗ್ತದೆ.
ತೊಜ್ಜಂಕ್ ಚಗತೆ ಸೊಪ್ಪು ಹೇಳ್ತಾರೆ.
ಬೇರೆ ಟೈಮಲ್ಲಿ ಅಂಗಡಿಯಿಂದ ತರಕಾರಿ ತರುದು, ಈಗ ಎಲ್ಲ ಇದೆ ಮಾಡುದು.
ಹೌದು,
ತೊಜಂಕ್, ಕೆಸುವಿನ ಎಲೆ, ಗಡ್ಡೆದ್ದು ನಾವೀಗ ಸುವರ್ಣಗೆಡ್ಡೆ ನಡ್ತೇವಲ್ವಾ, ಅದರದ್ದು ದಂಟು ಬರ್ತದಲ್ಲ, ಎಳತ್ತಾಗಬೇಕು ಗಿಡ, ಅದನ್ನು ತೆಗೆದು ಕಡಲೆ ಗಸಿ ಮಾಡಬೇಕು, ಅಮಟೆಕಾಯಿ ಎಲ್ಲ ಹಾಕಿ.
ಹೌದು, ಗಿಡ. ಹ್ಮ್ ಹ್ಮ್
ಒಂದು ಚಿಕ್ಕ ತುಂಡು ಸುವರ್ಣಗೆಡ್ಡೆ ಹಾಕಬೇಕು, ಮತ್ತು ಸುವರ್ಣಗೆಡ್ಡೆದ್ದು ದಂಟು ಹಾಕಬೇಕು.
ಹ್ಮ್ ಹ್ಮ್
ಭಾರಿ ಒಂದು ಟೇಸ್ಟ್ ಆಗ್ತದೆ ಅದರದ್ದು ಪದಾರ್ಥ. ಮತ್ತು ಕೆಸುವಿನ ಎಲೆದು ಸಹ ಹಾಗೆ ತುಂಬ ಥರದ್ದೆಲ್ಲ ಆಗ್ತದೆ. ಇದು ತೇಟ್ಲದ್ದು ಪತ್ರೊಡೆ ತುಂಬ ಒಳ್ಳೆಯದಾಗ್ತದೆ.
ಹ್ಮ್ ತೇಟ್ಲದ್ದು ಪತ್ರೊಡೆ ಮಾಡ್ತಾರಾ?
ಹಾಂ ಹೌದು, ಎಷ್ಟು ಒಳ್ಳೆಯದಾಗ್ತದೆ.
ಹೇಗೆ ಹಿಟ್ಟು ಹೇಗೆ ಹಚ್ಚುದು ಅದಕ್ಕೆ?
ಅದಕ್ಕೆ ನಾವು ಮಾಡಿ ತೋರಿಸಬೇಕು.
ಸೂಪರ್ ಆಯ್ತಾ, ಭಾರಿ ಒಳ್ಳೇದಾಗಿದೆ. ಒಂದು ಹಾಡು ಹಾಡುದಾದ್ರೆ ಹಾಡಿ, ಬರ್ತೇನೆ.
ಹಾಂ
ಸರ್ವ್ ಮಾಡಿ ಅದು ನೋಡಿ, ಬಿಸಿ ಬಿಸಿ ತೇಟ್ಲದ್ದು ಹ್ಮ್ ಗಂಟೆಯ ಬುತ್ತಿ ನೋಡಿ.
ಆಯಿತು, ಮಾಡ್ತಾ ಇದ್ದೇನೆ. ಗಂಟೆಯ ಬುತ್ತಿ.
ಈಗ ಬಿಸಿ ಬಿಸಿ ತೇಟ್ಲದ್ದು ಬುತ್ತಿ, ಗಂಟೆಯ ಬುತ್ತಿ ಆಯ್ತಾ? ಹಸಿ ಬೆಳ್ಳುಳ್ಳಿ ಟೇಸ್ಟ್ ಎಲ್ಲ ಉಂಟಲ್ವ, ಸೂಪರ್ ಆಗಿದೆ.
ಈಗ ಒಂದು ಇನ್ನೊಂದು ಡ್ಯಾನ್ಸ್ ಇದು ಹಾಡು ಹೇಳ್ತೇನೆ ನಾನು.
ಹ್ಮ್
ಅದು ನಾವು ಶಾಲೆಗೆ ಹೋಗುವಾಗ ಪುಣ್ಮಾಮ ನಮಗೆ ಡ್ಯಾನ್ಸ್ ಎಲ್ಲ ಕಲಿಸಿದ್ದು ಜ್ಯೋತಿನಗರ ಶಾಲೆಯಲ್ಲಿರುವಾಗ.
ಹ್ಮ್ ಹ್ಮ್ ಪುಣ್ಮಾಮೆದ್ದು ಆಲ್ರೆಡಿ ನಾವು ಪರಿಚಯ ಮಾಡಿಕೊಟ್ಟಿದ್ದೇವೆ, ಯಾರು ಎಂತ ಅಂತ ಹೇಳಿ.
ಹಾಂ ಹೌದು ಹೌದು. ಅವನು ಹೋಗ್ತಿದ್ದೆ ಅವರೊಟ್ಟಿಗೆ ಪದ್ಯ ಹಾಡಲಿಕ್ಕೆ.
ಹ್ಮ್
ಅಲ್ಲಿ ಒಂದು ಅವರು ನನಗೆ ಪದ್ಯ ಹೇಳಲಿಕ್ಕೆ ಕರೆದು ಈ ಪದ್ಯವನ್ನು ಅವರು ಮಾಡಿಕೊಟ್ಟಿದ್ರು.
ಹ್ಮ್
ಅದನ್ನು ನಾನು ಹೇಳ್ತೇನೆ ಈಗ. ಕಡಲ ಮರಿ ನಾನೇ ಮೀಸೆ ಹೊತ್ತ ಜಾಣ, ಸಾಹಸದಿ ಪೋಗುವೆವೋ ಸಾಗರದ ತಾಣ. ಕಡಲ ಮರಿ ಹೊಯ್ ಹೊಯ್ ಕಡಲ ಮರಿ, ಕಡಲ ಮರಿ ನಾವೇ ಮೀಸೆ ಹೊತ್ತ ಜಾಣ, ಸಾಹಸದಿ ಪೋಗುವೆವೋ ಸಾಗರದ ತಾಣ, ಸಾಹಸದಿ ಪೋಗುವೆವೋ ಸಾಗರದ ತಾಣ.
ಹೊಯ್ ಹೊಯ್ ಕಡಲ ಮರಿ. ಸಣ್ಣದಿರುವಾಗ ಅಲ್ಲೇ ಪದ್ಯ ಅಮ್ಮ ಹೀಗೆ ಹೇಳುದಿತ್ತು, ಲೈವ್ ಆಗಿ ಹಾಡಿ ನಾವು ಡ್ಯಾನ್ಸ್ ಮಾಡಿ ತೋರಿಸುದಿತ್ತು. ಅದು ಎಂತ ಹಾಡುವುದೊಂದು ಬೇಡ ಕೃಷ್ಣ, ಆ, ಅದನ್ನು ನಾನು ಮಾಡಿದ್ದೆ ಎರಡನೇ ಕ್ಲಾಸಲ್ಲಿ ಏನ ಸ್ಟೆಪ್ ಹೀಗೆ ಹೀಗೆ ಇತ್ತು, ಮೆಲ್ಲ ಬರುದು.
ಬೇಡ ಕೃಷ್ಣ ರಂಗಿನಾಟ. ಹಾಂ ಹೌದು ಹೌದು ಹೌದು.
ಹ್ಮ್
ಬೇಡ ಕೃಷ್ಣ ರಂಗಿನಾಟ ಸುವೆ ಸಾಂಗ್.
ನಕ್ಕ ಬಾ ಸಾಂಗ್.
ಸೀರೆ ನೆನೆಯುವುದೋ ಮಧ್ಯರಾತ್ರಿ ಚಂದ್ರ ತುಂಬುತ್ತಿರುವುದೋ, ಮಧ್ಯರಾತ್ರಿ ಚಂದ್ರ ಚಳಿಯು ತುಂಬುತ್ತಿರುವುದೋ.
ಚಳಿಯು ತುಂಬುತ್ತಿರುವುದು.
ಕೃಷ್ಣನ ಬಳಿ ರಂಗು ತುಂಬಿದ ಗಡಿಗೆಯಾಗಿದೆ.
ರಂಗು ತುಂಬಿದ ಗಡಿಗೆತಾ ಗಡಿಗೆತಾ. ಹಾ, ಮರಾಠಿ ಭಜನ್ ಸಾಂಗ್ ಆಯ್ಕ ಅವರಿಗೆ ಸ್ವಲ್ಪ ಸ್ವಲ್ಪ ಎಲ್ಲ ಮರ್ತೋಗಿದೆ ಕೆಲವೆಲ್ಲ.
ಹಾ
ಹಾಗೆ ಬರೋದು ಒಂದು ಒಂದು ಪ್ಯಾರಾಗ್ರಾಫ್ ಆಗ್ಬೋದು, ಯಾವ್ದಾದ್ರು ಒಂದು ಒಳ್ಳೆ ಭಜನೆ ಹೇಳಿ.
ಹಾ ಹಾ ಆಯ್ತು.
ಹಾ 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 ನಿನ್ನ ಆಶ್ರಯಿಸುವೆ ಭಜನೆ ಹಾಡ್ಬೇಕಂತೆ ಅಪ್ಪ ಹೊರಗೆಯಿಂದ ಡೆಡಿಕೇಟ್ ಮಾಡ್ತಾ ಇದ್ದಾರೆ.
ನಿನ್ನ ಆಶ್ರಯಿಸುವೆಗೆ.
ಮಾಡಿ ಅಪ್ಪನಿಗೋಸ್ಕರ ಇವತ್ತು ನಿನ್ನ ಆಶ್ರಯಿಸುವೆ ಅಮ್ಮನ ವಾಯ್ಸಲ್ಲಿ. ಹಾ ಹೇಳಿ.
ನಿನ್ನ ಆಶ್ರಯಿಸುವೆ ನಿಗಮ ಗೋಚರ ನಿತ್ಯ, ಬೆನ್ನ ಬಿಡದೆ ಕಾಯೋ ಮನದೀಷ್ಟವಿಯೋ, ಬೆನ್ನ ಬಿಡದೆ ಕಾಯೋ ಮನದೀಷ್ಟವಿಯೋ. ಹಣ್ಣುಳ್ಳ ಮರಗಳು ಪಕ್ಷಿಗಳಿಗಾಶ್ರಯವೋ, ಹಣ್ಣುಳ್ಳ ಮರಗಳು ಪಕ್ಷಿಗಳಿಗಾಶ್ರಯವೋ, ಪುಣ್ಯ ನದಿಗಳು ಮಹಾ ಋಷಿಗಳಾಶ್ರಯವೋ, ಪುಣ್ಯ ನದಿಗಳು ಮಹಾ ಋಷಿಗಳಾಶ್ರಯವೋ. ಕಣ್ಣಿಲ್ಲದಾತನಿಗೆ ಕೈಗೋಲಿನಾಶ್ರಯವೋ, ಕಣ್ಣಿಲ್ಲದಾತನಿಗೆ ಕೈಗೋಲಿನಾಶ್ರಯವೋ, ತನ್ನಿಷ್ಟ ಪಡೆದವಗೆ ನಿನ್ನ ಆಶ್ರಯವೋ, ತನ್ನಿಷ್ಟ ಪಡೆದವಗೆ ನಿನ್ನ ಆಶ್ರಯವೋ, ನಿನ್ನ ಆಶ್ರಯಿಸುವೆ ನಿಗಮ ಗೋಚರ ನಿತ್ಯ, ಬೆನ್ನ ಬಿಡದೆ ಕಾಯೋ ಮನದೀಷ್ಟವಿಯೋ, ಬೆನ್ನ ಬಿಡದೆ ಕಾಯೋ ಮನದೀಷ್ಟವಿಯೋ.
ನೀವು ಹೇಳಿದ ಹಾಡನ್ನು ಅವರು ಹಾಡಿದ್ರಲ್ಲ, ನಿನ್ನ ಆಶ್ರಯಿಸುವೆ.
ಹೌದು. ಹೌದು.
ಹಾ, ನೀವು ಒಂದು ರಿಕ್ವೆಸ್ಟ್ ಮಾಡಿದಕ್ಕೆ ನಿಮ್ಮ ಹೆಂಡತಿ ಒಂದು ಹಾಡು ಹಾಡಿಬಿಟ್ರು.
ಹಾಂ, ಆಯ್ತು, ಒಳ್ಳೆಯದಾಯ್ತು.
ಒಳ್ಳೇದಾಗಿದೆ ಅಲ್ಲ?
ಹೌದು.
ಹೇಗಾಗಿದೆ?
ಹಾಂ.
ಒಳ್ಳೆಯಾಗಿದೆ.
ಹಾಂ, ಇಲ್ಲಪ್ಪ, ನನಗೆ ಹಾಡು ಬರುವುದಿಲ್ಲ.
ನೀವೆಂತಾದ್ರೂ ಒಂದು ಹಾಡು ಹಾಡ್ತೀರಾ? ಏನು ಒಂದು ಹಾಡಿ.
ಇಲ್ಲಪ್ಪ, ನಾನೆಂತಾದರೂ ತಿರುಗಾಡು.
ಫ್ರೆಂಡ್ಸ್, ಇದು ನೆಕ್ಸ್ಟ್ ವಿಡಿಯೋದ ಒಂದು ಟ್ರೈಲರ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾನು ಮೊನ್ನೆ ಯೂತ್ ಆಫ್ ಜಿ ಎಸ್ ಬಿಯಲ್ಲಿ ಅಡುಗೆ ಮಾಡಲಿಕ್ಕೆ ಹೋಗಿದ್ದೆ ಅಂತೇಳಿದರೆ, ಅವರು ಇನ್ಸ್ಟಾದಲ್ಲಿ ನನಗೆ youth of G S B Insta page ಇದೆ, ಫೇಸ್ಬುಕ್ ಪೇಜ್ ಇದೆ, ಅದೇ ರೀತಿ ಯೂಟ್ಯೂಬ್ ಚಾನಲ್ ಇದೆ. ಅವರು ನನಗೆ ಅಮ್ಗೆಲ್ ವಸರಿ ಅಂತೇಳಿ ಅವ್ರದ್ದೊಂದು ಪ್ರೋಗ್ರಾಮ್ ಇದೆ, ಅದರಲ್ಲಿ ಅಡುಗೆ ಮಾಡಲಿಕ್ಕೆ ಬರಲಿಕ್ಕೆ ಹೇಳಿದರು, ಒಂದು ಶೋ ಅದು. ಹಾಗೆ ಅದಕ್ಕೆ ಹೋಗಿದ್ದೆ ನಾನು. ಇದು ಟೆಲಿಕಾಸ್ಟ್ ಆಗೋದು ಸಂಡೇ. ನಾನು ಟೈಮಿಂಗ್ಸ್ ಅದೆಲ್ಲ ಕೂಡ ನಾಳೆ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ.
जावका जाल्यार तसल रांदप कोरच्याक आशिल जाल्यार एक जीनी तशें म्हणून केन्नाय तुमगेले मनांत आयला की बिणी तशें जाल्यार हें आयतारा पळयाच आमगेल वासरेंतू आयटम्स तायकिळ्याच तिनी.
Okay, thank you, take care. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಆಯಿತಾ.
करतस Kinis Vasari व्लॉग्साची विनया किणी.